ನಮಸ್ತೆ, welcome back to Nidithra collections. ಮನೆ ಕೆಲಸ, ಮಕ್ಕಳ ಜವಾಬ್ದಾರಿ, ಬದುಕಿನ ಒತ್ತಡ ಎಲ್ಲವೂ ನಮ್ಮ ಹೆಣ್ಣು ಮಕ್ಕಳ ಹೆಗಲ ಮೇಲಿದೆ. ಆದ್ರೂ ಒಂದು ಚಿಕ್ಕ ಐಡಿಯಾ, ಸ್ವಲ್ಪ ಟೈಮ್ ಇಟ್ರೆ ಹಣ ಕೂಡ ಬರುತ್ತೆ. ಮನೆಯಲ್ಲೇ ಇರುವಂತಹ ಹೆಣ್ಣು ಮಕ್ಕಳಿಗೆ ಈಸಿಯಾಗಿ ಮಾಡಬಹುದಾದ ಹೊಸ 10 ಸಿಂಪಲ್ ಬಿಸ್ನೆಸ್ ಐಡಿಯಾಗಳು. First one, pickle and instant mix business. ಮನೆಯ ಕೈರುಚಿ ಅಂದ್ರೆ ಜನರಿಗೆ ಸ್ಪೆಷಲ್ ಟ್ರಸ್ಟ್ ಇರುತ್ತೆ. ಮಾರ್ಕೆಟ್ ಐಟಮ್ಸ್ಗೆ ಆಗೋ ಹೆಲ್ತ್ ಅಪ್ಸೆಟ್ ಕಾರಣದಿಂದ ಹೆಚ್ಚಿನ ಜನ ಪ್ಯೂರ್ ಹೋಮ್ ಮೇಡ್ ಫುಡ್ ಹುಡುಕ್ತಾರೆ. ಪಿಕಲ್, ಪುಳಿಯೋಗರೆ ಮಿಕ್ಸ್, ದೋಸಾ ಮಿಕ್ಸ್ ಇವುಗಳಿಗೆ ಕಸ್ಟಮರ್ ರಿಪೀಟೆಡ್ ಆಗ್ತಾರೆ. ದಿನಕ್ಕೆ 1 ಗಂಟೆ ಸಮಯ ಹಾಕಿದ್ರೆ ಮಂತ್ಲಿ ಸಾಲಿಡ್ ಇನ್ಕಮ್ ಸಿಗುತ್ತೆ. Second one, saree and dress reselling. ಈ ಬಿಸ್ನೆಸ್ಗೆ ರಿಸ್ಕ್ ಆಲ್ಮೋಸ್ಟ್ ಝೀರೋ. ಸ್ಟಾಕ್ ಬೇಕಾಗಿಲ್ಲ, ಸ್ಟೋರೇಜ್ ಕೂಡ ಬೇಡ. ಕಸ್ಟಮರ್ ಆರ್ಡರ್ ಬಂದ್ಮೇಲಷ್ಟೇ ಪರ್ಚೇಸ್ ಮಾಡಬೇಕು. ಲೇಡೀಸ್ ಗ್ರೂಪ್ಗಳಲ್ಲಿ ಸ್ಯಾರಿ ಫೋಟೋಸ್ನ ಹಾಕಿದ್ರೆ 2-3 ಆರ್ಡರ್ ತಕ್ಷಣ ಬರುತ್ತೆ. ಫೆಸ್ಟಿವಲ್ ಸೀಸನ್ ನಲ್ಲಿ ಆರ್ಡರ್ ಡಬಲ್ ಆಗುತ್ತೆ. Third one, home masala powder business. Idli sambar, fish fry, chicken masala. ಈ ಬಿಸ್ನೆಸ್ಗೆ ಕಸ್ಟಮರ್ ಇರಲ್ಲ ಅನ್ನೋ ಹಾಗೆ ಇಲ್ಲ. ಈ ಬಿಸ್ನೆಸ್ ತುಂಬಾನೇ ಟ್ರೆಂಡಿಂಗ್ ನಲ್ಲಿದೆ. ಹೋಮ್ ಮೇಡ್ ಮಸಾಲೆಗೆ ಸ್ಮೆಲ್ ಮತ್ತು ಟೇಸ್ಟ್ ಬೇರೆ ಲೆವೆಲ್. ಒಂದು ಸಲ ಕಸ್ಟಮರ್ಗೆ ಟ್ರಸ್ಟ್ ಬಂದ್ರೆ ಅವರು ಮಂತ್ಲಿ ಸಪ್ಲೈ ಕಡ್ಡಾಯವಾಗಿ ಕೊಡ್ತಾರೆ. ಪ್ರಾಫಿಟ್ ಕೂಡ ಸಾಲಿಡ್ ಆಗಿ ಇನ್ಕ್ರೀಸ್ ಆಗುತ್ತೆ. Fourth one, custom gift printing and photo gifts. Gift ಅಂದ್ರೆ ಜನರಿಗೆ emotion. Birthday, anniversary, baby events ಎಲ್ಲದಕ್ಕೂ ಫೋಟೋ ಗಿಫ್ಟ್ ಟ್ರೆಂಡ್ ಇದೆ. Mug, frame, T shirt print order ಯಾವಾಗ್ಲೂ ಬರುತ್ತೆ. ಫೆಸ್ಟಿವಲ್ ಟೈಮ್ ನಲ್ಲಿ ಮನೆ ಬಾಗಿಲಿಗೆ ಆರ್ಡರ್ಸ್ ಬರೋ business. Fifth one, mehndi service. ಹೆಣ್ಣು ಮಕ್ಕಳಿಗೆ ಟ್ಯಾಲೆಂಟ್ ಇದ್ರೆ ಇದು easiest income. Reception, marriage, baby shower ಎಲ್ಲಾ ಸಂದರ್ಭದಲ್ಲೂ ಮೆಹಂದಿ ಬುಕಿಂಗ್ ತುಂಬಾ ಬರುತ್ತೆ. ಟೈಮ್ ಫ್ಲೆಕ್ಸಿಬಲ್, ಪ್ರಾಫಿಟ್ ನೀಟ್ ಮತ್ತೆ ಕಸ್ಟಮರ್ಸ್ ರೆಗ್ಯುಲರ್ ಆಗಿರ್ತಾರೆ. Sixth one, papad business. ಈ ಬಿಸ್ನೆಸ್ಗೆ ಸೀಸನ್ ಬೇಡ. ಮೆಸ್, ಹೋಟೆಲ್ಸ್ ಇದಕ್ಕೆ ಡೈಲಿ ಡಿಮ್ಯಾಂಡ್. ಬೆಳಿಗ್ಗೆ 1 ಗಂಟೆ ಟೈಮ್ ಕೊಟ್ರೆ ಸ್ಮಾಲ್ ಕ್ವಾಂಟಿಟಿ ಪ್ಯಾಕ್ ಮಾಡಬಹುದು. ಎಲ್ಲ ಪ್ಯಾಕೆಟ್ ಸೇಲ್ ಆಗ್ತಾ ಹೋದ್ರೆ ತಿಂಗಳಿಗೆ 5,000ರಿಂದ 6,000 ಮಿನಿಮಮ್ ಸಿಗುತ್ತೆ. ಲೇಡೀಸ್ಗೆ ಇದು super comfortable business. Seventh one, home baby sitting ಅಥವಾ ಡೇ ಕೇರ್. ವರ್ಕಿಂಗ್ ಮದರ್ಸ್ಗೆ ಇದು ಬಿಗ್ಗೆಸ್ಟ್ ಹೆಲ್ಪ್. 2ರಿಂದ 3 ಮಕ್ಕಳು ನೋಡ್ಕೊಂಡ್ರೆ ಸಾಕು. ಟೈಮ್ ಫಿಕ್ಸ್ಡ್. ಮಕ್ಕಳ ಜೊತೆಯಲ್ಲಿ ಕೆಲಸ ಮಾಡಿದ್ರೆ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ. ವುಮೆನ್ಸ್ಗೆ ಸೇಫ್ ಅಂಡ್ ರೆಸ್ಪೆಕ್ಟ್ಫುಲ್ ಇನ್ಕಮ್ ಸಿಗುತ್ತೆ. Eighth one, healthy millet snacks. ಇತ್ತೀಚಿನ ದಿನಗಳಲ್ಲಿ ಹೆಲ್ತ್ ಕಡೆಗೆ ಜನ ಹೆಚ್ಚಾಗಿ ಗಮನ ಕೊಡ್ತಾರೆ. Millet laddoos, millet chips, millet biscuits ಇವು ಮಾರ್ಕೆಟ್ ನಲ್ಲಿ ಪ್ರೀಮಿಯಂ ರೇಟ್. ಮನೇಲೆ ಮಾಡಿದ್ರೆ ಕಸ್ಟಮರ್ಗೆ ಟ್ರಸ್ಟ್ ಇರುತ್ತೆ. ಡೈಲಿ 10ರಿಂದ 15 ಪ್ಯಾಕೆಟ್ಸ್ ಮಾಡಿದ್ರು ಗುಡ್ ಅರ್ನಿಂಗ್ಸ್.
9 month silver jewellery reselling. ಲೇಡೀಸ್ಗೆ jewellery ಅಂದ್ರೆ ಲವ್. ಆಕ್ಸಿಡೈಸ್ಡ್ ಸಿಲ್ವರ್ ಪ್ಲೇಟೆಡ್ ಡಿಸೈನ್ಸ್ಗೆ ಹ್ಯೂಜ್ ಟ್ರೆಂಡ್. ಇನ್ವೆಸ್ಟ್ಮೆಂಟ್ ಕಡಿಮೆ, ಪ್ರಾಫಿಟ್ ಹೆಚ್ಚು. ವಾಟ್ಸಪ್ ಸ್ಟೇಟಸ್ ಹಾಕಿದ್ರೆ 10 ಜನರಲ್ಲಿ ನಾಲ್ಕು ಜನ ಎನ್ಕ್ವೈರಿ ಮಾಡ್ತಾರೆ. Fast moving business. 10th one, Canva digital services. ಇದು ಕ್ಲೀನ್, ಸ್ಮಾರ್ಟ್, ನೀಟ್, ಮನೆಯಲ್ಲೇ ಮಾಡೋ business. Invitation, festival wishes, menu card, poster, local shops ಮತ್ತೆ ಸ್ಮಾಲ್ ಬಿಸ್ನೆಸ್ ಇದಕ್ಕೆ daily needed. Mobile Canva app ಇದ್ರೆ ಸಾಕು. Investment zero, profit neat, work flexible. ಲೇಡೀಸ್ಗೆ dignity, creativity ಜೊತೆಗೆ ಇನ್ಕಮ್ ಸಿಗುವಂತಹ ಬಿಸ್ನೆಸ್. ಹೊರಗೆ ಬಿಲ್ಡಿಂಗ್ ಬೇಕಾಗಿಲ್ಲ, ನೀವು ಮನಸ್ಸು ಮಾಡಿದ್ರೆ ಸಾಕು, ಬಿಸ್ನೆಸ್ ಅಲ್ಲಿಂದಲೇ ಶುರುವಾಗುತ್ತದೆ. ಈ 10 ಬಿಸ್ನೆಸ್ ಐಡಿಯಾಗಳಲ್ಲಿ ನಿಮಗೆ ಯಾವ ಬಿಸ್ನೆಸ್ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Nidithra collectionsಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.